ಹೌದು ಸರ್ ಒಂದೇ ಜಾತಿ ಐತೆ ಸರ್ ಇದು ಮರಾಠಿ ಸರ್ ನಾನು ಮರಾಠಿ ಬರಲ್ಲ ಕನ್ನಡದೊಳಗೆ ಹೇಳೋ ಮಾತಂದ್ರೆ ಏ ನಿಮ್ ಮರಾಠಿ ಮರಾಠಿ ಕಲಿಬೇಕು ಹಾ ಹೆಂಗ್ ಮಾಡ್ತೀನಿ ನೀನು ಮರಾಠಿ ಒಳಗೆ ನನಗೆ ಬೇಯ್ಲು ನಾವು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ರೀ ಅವ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ ಅವರು ಒಂದು ಹುಡುಗನ ಟಿಕೆಟ್ ಅವಳೇ ತೊಗೊಂಡಿದ್ಲು ಹಾ ಹುಡುಗಿ ಟಿಕೆಟ್ ಅವಳೇ ಎರಡು ತಗೊಂಡಿದ್ಲು ಆಮೇಲೆ ಅದು ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾದರಿ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ ಅದಕ್ಕೆ ನಾನು ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ದೆ ಹುಡುಗಿ ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೇನು ಕೊಟ್ಟೆ ಕೊಟ್ಟ ತಕ್ಷಣ ಮತ್ತ ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ ಏಯ್ ಇಲ್ಲ ಅವ್ರದ್ದು ಅವ್ರದ್ದು ಟಿಕೆಟ್ ಕಣಸಲ್ಲಿ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ ಹಂಗೆಲ್ಲ ಮಾಡಬಾರ್ದ ಮಾತು ಅಂದ್ರೆ ನೀನು ಶರಣೆ ಅದ ಅಂತ ಇಷ್ಟು ಅಂದಿದೆ ಏಯ್ ನೀನು ಮರಾಡಿ ಮಾತಾಡು ನನಗೆ ಮರಡಿ ಬರಲ್ಲ ಅಂತ ನಾನು ಅಂತೆ ಏಯ್ ನೀನು ಮರಡಿ ಮಾತಾಡಬೇಕು ಆಮೇಲೆ ಊರಿಗೆ ಬರಲಿ ಬಾಳೆ ಕುಂದ್ರಿಗೆ ಬರ್ಲಿ ಅದು ಇಷ್ಟ ಅನುಗ ಕೊಡ್ತಾ ಹೋದೆ ಸರ್ ತಕ್ಷಣ ಅಲ್ಲಿ ಜನ ಅಲ್ಲ ಅವರು ಊರಲ್ಲಿ ಸಣ್ಣ ಬಾಳೆ ಕುಂದ್ರಿ ಸರ್ ಅಲ್ಲಿ ಹೋದ ತಕ್ಷಣ ಒಂದ್ ನೂರಾರು ಜನ ನಮ್ಮ ಬಸ್ ಮುಂದಿದ್ದ ಒಂದ್ ಇಪ್ಪತ್ತು ಜನ ಒಳಗಿ ಹೊಡಿತಾ ಇದ್ದಾರೆ ಎಲ್ಲ ತಲೆಗೆ ಹೊಡ್ತಿದ್ದಾರೆ ಇಲ್ಲೆಲ್ಲ ಆಮೇಲೆ ಡ್ರೈವರ್ ಹೊಡಿತಾ ಇದಾರೆ ಮರಾಠಿ ಮಾತಾಡ್ಕ ಅಲ್ಲಾದ್ರೂ ಮರಾಠಿನೇ ಸರ್ ಕೇಳ್ಬೇಕಲ್ಲ ನಾನು ಹೋಗಿ ಸ್ಟೇಷನ್ ಇದೆ ಅಲ್ಲ ಪೊಲೀಸ್ ಸ್ಟೇಷನ್ ಇದೆ ಅಲ್ಲ ಕೇಳ್ಬೇಕ ನಾನು ಅಪಾರ್ಟ್ಮೆಂಟ್ ಎರಡ್ ಸಾವಿರದ ಎಂಟರಿಂದ ನಾನು ಇಲ್ಲ ನಾನು ಸರ್ವಿಸ್ ಹದಿನೆಂಟು ವರ್ಷ ಅಲ್ಲೇ ಡ್ಯೂಟಿ ಸರ್ ಮಾಡ್ತಿದ್ದೇನೆ ಮರಾಠಿ ಕಲಿಬೇಕು ಮಾಡ್ಬೇಕು ಸರ್ ಸರ್ ಊರ್ ಜನ ಸರ್ ತಪ್ಪು ಮಾಡಿದ್ರೆ ಕೇಳ್ಬೇಕಲ್ಲ ಪೊಲೀಸ್ ಸ್ಟೇಷನ್ ಇದೆ ಅಲ್ಲ ಹಾ ಸರ್ ಊರ ಜನ ಎಲ್ಲ ಬಂದ್ ಸೇರ್ ಹೊಡೆದ್ರೆ ಅಲ್ಲಿ ಹೋಗಿ ಗಾಡಿ ನಿಲ್ಲಿಸಿ ಬಂದಿದ್ದೆ ಸರ್ ಮೊದಲು ನಾನು ಎಮ್ ಎಲ್ ಸಿ ಮಾಡ್ಸಕ್ ಬಂದಿ ಸರ್ ತುಂಬಾ ತ್ರಾಸ ಆಗ್ತಿದೆ ಸರ್ ಎಲ್ಲ ಕಡೆ ಹೊದಿದ್ದಾರೆ ತಲೆ ಸರ್ ಸುಮಾರು ಗಾಡಿಯಲ್ಲಿ ಒಂದು ಇಪ್ಪತ್ತು ಜನ ಆಗ್ತಿದ್ರು ಸರ್ ಎಲ್ಲ ತಲೆಗೆಲ್ಲ ಹೊರ ಸರ್ ನಾನು ಎಮ್ ಎಲ್ ಸಿ ಮಾಡ್ತೀನಿ ಅವ್ರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ ಹೇಳಿದ್ರು ಸರ್ ಕೇಳ್ತಿಲ್ಲ ಹೆಣ್ಮ ಎಲ್ಲ ಹೆಣ್ಮಕ್ಳು ಯಾರು ಇಲ್ಲ ಸರ್ ಯಾರು ಅವ್ರು ಇಪ್ಪತ್ತು ಜನ ಅವ್ರು ತಗಿತ ಯಾರ ಎಲ್ಲ ಸರ್ ಮರಾಠಿ ಎಲ್ಲ ಸರ್ ಹಾ ನೀನ್ ಕನ್ನಡ ಮಾತಾಡ್ಬೇಕು ಸರ್ ಅವ್ರು ಇಲ್ಲಿಂದ ಸಿ ಬಿ ಟಿ ಅವ್ರು ಸಣ್ಣ ಬಾಳೆ ಕುಂದ್ರಿ ಇರಿ ಒಂದ್ ಹುಡುಗ ಒಂದ್ ಹುಡುಗಿ ಹಾ ಸಣ್ಣ ಬಾಳೆ ಕುಂದ್ರಿ ಸರ್ ಅವ್ರ ಸರ್ ಬಿ ಟಿ ಒಳಗೆ ಹತ್ತಿದ್ರು ಅವ್ರ ಸಣ್ಣ ಬಾಳೆ ಕುಂದ್ರಿ ಹೇಳಿ ಅವರು ಹಾ ಸರ್ ನಾನು ಇಲ್ಲೇ ಕೇಳಿದೆ ಟಿಕೆಟ್ ಟಿಕೆಟ್ ಅಂತ ಹೋದೆ ಅವ್ಳು ಮರಾಠಿ ಒಳಗೆ ಎರ್ಡು ಕೊಡೋದು ಸರಿಮ್ಮ ನನಗೆ ಮರಾಡಿ ಬರಲ್ಲ ಕನ್ನಡ ಇರೋ ಹೇಳಿ ಏಯ್ ನೀನ್ ಮರಾಡಿ ಮಾತಾಡ್ಬೇಕು ಹಾಂ ಏನು ಕೇಳಿದ್ರು ಹಾ ಮರಾಠಿ ಮಾತಾಡ್ಬೇಕು ನೀನು ಹಾಂ ಸರ್ ಹೆಣ್ಮಕ್ಳು ಅವ್ನ ಪಕ್ಕದಲ್ಲಿ ಹುಡುಗ ಅವನ ಹುಡುಗ ಯಾರ್ದಾನು ಗೊತ್ತಿಲ್ಲ ಅವ್ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವನು ಬಟ್ ಅವ್ರಿಬ್ರು ಇದ್ರು ಏ ಅವ್ನ ಊರು ಬರಲಿ ಅವ್ನು ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತೀನಿ ಮರಾಠಿ ಒಳಗೆ ಮಾತಾಡ್ತಿದ್ರು ಸರ್ ಅವ್ರು ಅವ್ರ ಊರಿಗೆ ಹೋಗಿದ ತಕ್ಷಣ ಸರ್ ಮಾದೇ ಉಕ್ಕಿರಿ ಅಂತೇಳಿ ಮಾದೇ ಉಕ್ಕಿರಿ ಸರ್